ನನ್ನ ಸ್ನೇಹ ಬಳಗಕ್ಕೆಲ್ಲ ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಸಂತೋಷವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲರೂ ಸದಾಕಾಲ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ ಸಹ. ನಾನು ನಿಮ್ಮ ಗೆಳತಿ ವೀಣಾ. ಇನ್ನೇನು ಕ್ರೋಧಿನಾಮ ಸಂವತ್ಸರ ಕಳೆದು ವಿಶ್ವವಸು ಸಂವತ್ಸರ ಪ್ರಾರಂಭಕ್ಕೆ ದಿನಗಣನೆ ಪ್ರಾರಂಭವಾಗಿದೆ. ಇಂತಹ ಸಂದರ್ಭದಲ್ಲಿ ಯುಗಾದಿ ಹಬ್ಬದ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಹಾಗಾಗಿ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಣೆಯನ್ನು ಮಾಡಿ. ಸಾಕಷ್ಟು ಮಾಹಿತಿಗಳನ್ನು ಈ ವಿಡಿಯೋ ಒಳಗೊಂಡಿದೆ. ನಾವು ಯಾವುದೇ ಆಚರಣೆಯನ್ನು ಮಾಡಬೇಕಾದ್ರೆ ಅದರ ಮೂಲವನ್ನ, ಅದರ ಉದ್ದೇಶವನ್ನ, ಆಚರಣೆಯ ಹಿನ್ನೆಲೆಯನ್ನು ಅರಿತುಕೊಂಡು ಆಚರಿಸಿದ್ರೆ ಅದರ ಒಂದು ಫಲ ಹೆಚ್ಚಿನದಾಗಿ ದೊರಕುತ್ತೆ ಅಂತ ಹೇಳಿ ನಾನು ಸದಾಕಾಲ ಹೇಳ್ತಾ ಇರ್ತೀನಿ. ಹಾಗಾಗಿ ಈ ಒಂದು ಯುಗದ ಆದಿ ಅಂದ್ರೆ ವರ್ಷದ ಆದಿಯಲ್ಲಿ ಬರುವಂತಹ ಈ ಹಬ್ಬದ ಬಗ್ಗೆ ಸಹ ಸಂಪೂರ್ಣವಾಗಿ ಅರಿತುಕೊಂಡು ಏನೇನು ಆಚರಣೆಗಳನ್ನ ಮಾಡಿದ್ರೆ ಹೆಚ್ಚಿನ ಫಲವನ್ನ ನಾವು ಪಡ್ಕೊಳ್ಬಹುದು ಅಂತ ಹೇಳಿ ಅರ್ಥ ಮಾಡಿಕೊಂಡು ಹಬ್ಬವನ್ನ ಮಾಡೋದ್ರಿಂದ ನಾವು ಹೆಚ್ಚಿನದಾದಂತಹ ಫಲವನ್ನ, ಸೌಖ್ಯವನ್ನ ಪಡ್ಕೊಳ್ಬಹುದು ಅಂತ ಹೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಇದರಲ್ಲಿರುವಂತಹ ವಿಚಾರಗಳು ಅರ್ಥಪೂರ್ಣವಾಗಿದೆ, ಮತ್ತೊಬ್ಬರೊಂದಿಗೆ ಹಂಚಿಕೊಳ್ಳಲು ಯೋಗ್ಯವಾಗಿದೆ ಅಂತ ಹೇಳಿ ನಿಮಗೆ ಅನಿಸಿದ್ರೆ ವಿಡಿಯೋವನ್ನ ಶೇರ್ ಮಾಡಿ, ಮತ್ತೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರತಿ ಸಂವತ್ಸರದಲ್ಲಿ ಮತ್ತು ಚೈತ್ರ ಮಾಸದಲ್ಲಿ ಓಂ ಪ್ರಥಮವಾಗಿ ಬರುವಂತಹ ಹಬ್ಬ ಯುಗಾದಿ ಹಬ್ಬ. ಶಾಸ್ತ್ರಗಳಲ್ಲಿ ಬಹಳ ಮುಖ್ಯ ಅಂತ ಹೇಳಿ ಈ ಹಬ್ಬವನ್ನು ಪರಿಗಣಿಸಲಾಗಿದೆ. ಭಾರತದ ದೇಶದ ಎಲ್ಲಾ ಭಾಗಗಳಲ್ಲಿಯೂ ಕೂಡ ಈ ಹಬ್ಬ ಬೇರೆ ಬೇರೆ ಹೆಸರುಗಳಿಂದ ಆಚರಿಸಲ್ಪಡುತ್ತೆ. ವರ್ಷ, ಋತು, ಮಾಸ, ಪಕ್ಷ ಎಲ್ಲಕ್ಕೂ ಕೂಡ ಪ್ರಾರಂಭದ ಮಂಗಲವಾಗಿ ಇಡೀ ಸಂವತ್ಸರಕ್ಕೆ ಪೀಠಿಕೆಯ ರೂಪದಲ್ಲಿರುವಂತಹ ಹಬ್ಬ ಇದು. ಇಡೀ ವರ್ಷಕ್ಕೆ ಬೇಕಾದಂತಹ ಯೋಜನೆಯನ್ನು ಹಾಕೊಂಡು ಅದಕ್ಕೆ ಅನುಗುಣವಾಗಿ ನಡೆಯುವಂತಹ ಶುಭ ಸಂಕಲ್ಪವನ್ನ ಮಾಡಿಕೊಳ್ಳುವಂತಹ ದಿನ. ಹಿಂದಿನ ವರ್ಷದ ಸಾಧನೆಯನ್ನ ಪರಿಶೀಲಿಸಿ ಈ ವರ್ಷಕ್ಕೆ ಬೇಕಾದಂತಹ ವಿಚಾರಗಳನ್ನ ಅಥವಾ ಸಂವಿಧಾನವನ್ನ ವಿವೇಕಪೂರ್ವಕವಾಗಿ ಹಾಕಿಕೊಳ್ಳುವಂತಹ ದಿನ. ಇಂದು ಮಾಡುವಂತಹ ಸಂಕಲ್ಪ ಅತ್ಯಂತ ಪ್ರಭಾವಪೂರ್ಣವಾಗಿರುತ್ತೆ ಅನ್ನುವಂತಹ ನಂಬಿಕೆ ಇದೆ. ಮನೋಬಲ ತುಂಬಾ ದೃಢವಾಗಿ ಇರುವವರು ಯಾವ ದಿನ ಬೇಕಾದ್ರೂ ಸಂಕಲ್ಪ ಮಾಡಿದ್ರೂ ಕೂಡ ಅದು ಸದೃಢವಾಗಿದ್ದು ಪರಿಣಾಮಕಾರಿ ಆಗಬಹುದು. ಆದ್ರೆ ಸಾಮಾನ್ಯ ಜನರು ಇಂತಹ ವರ್ಷ ಪ್ರಾರಂಭದ ದಿನದ ಒಂದು ಕಾಲಮಹಿಮೆಯಿಂದಲೋ, ಅಂದಿನ ಅನುಷ್ಠಾನಗಳಿಂದಲೋ, ಅಥವಾ ಅವ್ರು ಮಾಡುವಂತಹ ಪೂಜೆ, ಹಬ್ಬದ ವಾತಾವರಣದ ಪ್ರಭಾವದಿಂದಾಗಿಯೋ ಆ ದಿನ ಯಾವುದಾದ್ರೂ ಪ್ರತಿಜ್ಞೆ ಅಥವಾ ಸಂಕಲ್ಪವನ್ನ ಕೈಗೊಂಡಲ್ಲಿ ಅದು ಹೆಚ್ಚು ಪರಿಣಾಮವನ್ನ ಉಂಟು ಮಾಡುತ್ತೆ ಅಂತ ಹೇಳಿ ನಾವು ಭಾವಿಸಬಹುದಾಗಿದೆ.
ಈ ದಿವಸದಲ್ಲಿ ಯಾವ ವಾರ ಇರುತ್ತೋ ಅದರ ಗ್ರಹವನ್ನೇ ಇಡೀ ವರ್ಷದ ಅಧಿಪತಿ ಅಂತ ಹೇಳಿ ಕರೆಯಲಾಗುತ್ತೆ. ಉದಾಹರಣೆಗೆ ಈ ವರ್ಷ ಭಾನುವಾರ ಯುಗಾದಿ ಹಬ್ಬ ಬಂದಿರೋದ್ರಿಂದ ಸೂರ್ಯನೇ ಈ ವರ್ಷದ ಅಧಿಪತಿ ಅಂತ ಹೇಳಿ ಹೇಳಲಾಗುತ್ತೆ. ಪ್ರಜಾಪತಿ ಈ ದಿವಸದಲ್ಲಿ ಅಂದ್ರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲನೇ ದಿನದಲ್ಲಿ ಸೂರ್ಯೋದಯ ಸಮಯದಲ್ಲಿ ಜಗತ್ತನ್ನ ಸೃಷ್ಟಿ ಮಾಡಿದ, ಕಾಲಗಣನೆಯನ್ನ ಪ್ರಾರಂಭ ಮಾಡಿದ, ಕಾಲದ ಅವಯವಗಳನ್ನ ದೇವತೆಗಳಿಗೆ ಕೊಟ್ಟು ಜಗತ್ತಿನ ಸೃಷ್ಟಿಯನ್ನ ಮುಂದುವರಿಸಿರಿ ಅಂತ ಹೇಳಿ ದೇವತೆಗಳಿಗೆ ಆದೇಶವನ್ನ ನೀಡಿದ ಅಂತ ಹೇಳಿ ಬ್ರಹ್ಮಪುರಾಣದಲ್ಲಿ ಹೇಳಲಾಗಿದೆ. ಇಂದು ರೇವತಿ ನಕ್ಷತ್ರದ ವಿಷ್ಕುಂಭಕ ಯೋಗದ ಹಗಲಿನಲ್ಲಿ ಭಗವಂತನು ಮತ್ಸ್ಯಾವತಾರ ಮಾಡಿದನು ಅಂತ ಹೇಳಿ ಸ್ತುತಿ ಕೌಸ್ತುಭವು ಹೇಳುತ್ತೆ. ರಾಮ ಪೂಜೆ ಅಥವಾ ದುರ್ಗಾ ಪೂಜೆಯನ್ನ ಪ್ರಾರಂಭಿಸುವಂತಹ ವಸಂತ ನವರಾತ್ರಿಯು ಅಂದಿನಿಂದ ಪ್ರಾರಂಭವಾಗುತ್ತೆ. ಪ್ರತಿ ಸಂವತ್ಸರದಲ್ಲೂ ಅತ್ಯಂತ ಪವಿತ್ರವಾಗಿರುವ ಮುಹೂರ್ತಗಳು 3.5 ಗಂಟೆ ಕಾಲ ಇರ್ತವೆ. ಅವುಗಳಲ್ಲಿ ಯುಗಾದಿಯೂ ಒಂದು ಅನ್ನುವಂತಹ ಭಾವನೆ ಇದೆ. ವೈದಿಕ ಸಂಪ್ರದಾಯದವರು ಮಾತ್ರವಲ್ಲದೆ ಇರಾನಿಗರು ಕೂಡ ತಮ್ಮ ವರ್ಷಾರಂಭವನ್ನ ಈ ದಿನದಿಂದಲೇ ಮಾಡಿ ಅದನ್ನ ನೌರೋಜ್ ಅಂತ ಹೇಳಿ ಕರೀತಾರೆ. ಅಂದು ಭಗವಂತನು ಮತ್ಸ್ಯಾವತಾರ ಮಾಡಿದ ದಿನ ಮತ್ತು ಶ್ರೀರಾಮನು ವನವಾಸದಿಂದ ಹಿಂದಿರುಗಿದ ದಿನ. ಅಯೋಧ್ಯೆಯ ಪ್ರಜೆಗಳು ಶ್ರೀರಾಮನು ಮಾಡಿದ ರಾವಣವಧೆಯ ಕೊಂಡಾಟದ ಉತ್ಸವವನ್ನು ಪ್ರಾರಂಭ ಮಾಡಿದ ದಿನ ಮತ್ತು ಇಂದ್ರನು ವಸುವೆಂಬ ರಾಜನಿಗೆ ವಸ್ತ್ರ ಅಲಂಕಾರಗಳನ್ನು ಅನುಗ್ರಹಿಸಿದ ದಿನ ಎಂದು ಪ್ರಸಿದ್ಧಿ ಇದೆ. ಭಗವಂತನ ಮತ್ತು ಇಂದ್ರ ದೇವತೆಯ ಆ ವೈಭವವನ್ನು ಸ್ಮರಿಸಿ ಅವರನ್ನ ಪೂಜಿಸಬೇಕು. ಇವರಿಗೆಲ್ಲ ಸ್ವಾಹಾಂತ ನಾಮಗಳಿಂದ ಹೋಮವನ್ನ ಮಾಡಬೇಕು. ಯವಿಷ್ಟ ಅನ್ನುವಂತಹ ಅಗ್ನಿಯನ್ನ ಆವಾಹನೆ ಮಾಡಿ ಹೋಮವನ್ನು ಮಾಡಬೇಕು ಅಂತ ಹೇಳಿ ಹೇಳಲಾಗಿದೆ. ಯುಗಾದಿ ಬರುವಂತಹ ಋತು ಎಂತಹ ಸುಂದರವಾದಂತಹ ಋತು, ಋತುರಾಜನಾದಂತಹ ವಸಂತ ಋತು, ವಸಂತ ಮಾಧವನಿಗೂ ದೇವತೆಗಳಿಗೂ ಪ್ರಿಯವಾದಂತಹ ಋತು. ಪ್ರಕೃತಿಯು ಹೊಸ ಹೂ ತಳಿರುಗಳಿಂದ ತನ್ನ ಸಿಂಗಾರ ಮಾಡಿಕೊಂಡು ಜಗತ್ತಿಗೆ ಹೊಸತನದ ಸಂದೇಶವನ್ನ ಸಾರುತ್ತಿರುವಂತಹ ಋತು. ಈಗ ನನ್ನ ಗಿಡ ಮರ ಬಳ್ಳಿಗಳು ತಮ್ಮ ಜೀರ್ಣವಾದಂತಹ ಪತ್ರಗಳನ್ನು ಉದುರಿಸಿಕೊಂಡು ನವೀನತೆಯ ಸೊಬಗಿನಿಂದ ಕಂಗೊಳಿಸ್ತವೆ. ಅಂತೆಯೇ ನಾವು ಸಹ ಹಳೆಯ ಹೇವರಿಕೆಯ ಸಂಸ್ಕಾರಗಳನ್ನು ಕೊಡವಿಕೊಂಡು ಸತ್ಯ ಶಿವ ಸೌಂದರ್ಯಗಳ ಶುಭಧ್ಯೇಯ ಸಾಧನೆಯ ಮಾರ್ಗದಲ್ಲಿ ಹೊಸ ಹೆಜ್ಜೆಯನ್ನು ಇಡಬೇಕು. ಶುಭಾಶಂಸನೆ, ಶುಭ ಪ್ರತಿಜ್ಞೆ, ಶಿವ ಸಂಕಲ್ಪಗಳನ್ನ ಮಾಡ್ಕೊಳ್ಬೇಕು. ತನ್ಮೇ ಮನಃಶಿವ ಸಂಕಲ್ಪ ಮಸ್ತು ಎಂಬ ಪಲ್ಲವಿಯು ನಮ್ಮ ವೇದ ಮಂತ್ರಗಳು ಏನು ಹೇಳಿದಾವೆ ಅದನ್ನ ಅರ್ಥಪೂರ್ಣವಾಗಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಈಗ ಯುಗಾದಿ ಹಬ್ಬದ ದಿನ ಮಾಡಬೇಕಾದಂತಹ ಪ್ರಮುಖವಾದ ಆಚರಣೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಆಚರಿಸಬೇಕಾದದ್ದು ಅಭ್ಯಂಗ.
ಅಂದು ಪ್ರಾತಃ ಕಾಲದಲ್ಲಿ ಅವಶ್ಯವಾಗಿ ಅಭ್ಯಂಗ ಸ್ನಾನವನ್ನ ಮಾಡಬೇಕು. ಎಳ್ಳಿನ ಎಣ್ಣೆಯಿಂದಲೇ ಅಭ್ಯಂಗ ಮಾಡೋದು ಪ್ರಶಸ್ತ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕಾಲಕಾಲದಲ್ಲಿ ಕೂಡ ತೈಲಾಭ್ಯಂಗ ಮಾಡ್ಕೊಳ್ಳೋದ್ರಿಂದ ಭೌತಿಕವಾದಂತಹ ಲಾಭಗಳು ಉಂಟು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದನ್ನ ಪ್ರತಿದಿನವೂ ಕೂಡ ಆಚರಿಸಬೇಕು. ಅದು ಮುಪ್ಪು, ಆಯಾಸ ಮತ್ತು ವಾತದ ದೋಷಗಳನ್ನ ನಿವಾರಣೆ ಮಾಡುತ್ತೆ, ದೃಷ್ಟಿಪಾಟನವನ್ನ ಕೊಡುತ್ತೆ, ಪ್ರಸನ್ನತೆ, ಪುಷ್ಟಿ, ಆಯಸ್ಸು, ನಿದ್ರೆಯ ಸೌಖ್ಯ ಇವುಗಳನ್ನ ಉಂಟು ಮಾಡುತ್ತೆ. ಚರ್ಮದ ಆರೋಗ್ಯ, ಸೌಂದರ್ಯ, ದಾರ್ಢ್ಯತೆಗಳನ್ನು ಕೂಡ ತಂದುಕೊಡುತ್ತೆ. ಅಭ್ಯಂಗ ಮಾಚರೇ ನಿತ್ಯಂ ಸಜರಾಶ್ರಮ ವಾತಃ ದೃಷ್ಟಿ ಪ್ರಸಾದ ಪುಷ್ಟ್ಯಾಯು ಸ್ವಪ್ನ ಸುತ್ವಕ್ತ ದಾರ್ಢ್ಯಕೃತ್ ಅಂತ ಹೇಳಿ ವಾಗ್ಭಟೀಯದಲ್ಲಿ, ಆಯುರ್ವೇದದ ವಾಗ್ಭಟೀಯದಲ್ಲಿ ಹೇಳಲಾಗಿದೆ. ಸರಿಯಾದ ಕ್ರಮದಲ್ಲಿ ಅಭ್ಯಂಗವನ್ನ ಮಾಡಿದರೆ ಅದರಿಂದ ದೈಹಿಕ ಮತ್ತು ಮಾನಸಿಕ ಎರಡು ವಿಧವಾದ ಆರೋಗ್ಯವೂ ಸಹ ಕೂಡಿ ಬರುತ್ತೆ. ಯುಗಾದಿ ಕಾಲವಾದರೂ ಒಂದು ಪರ್ವಕಾಲ, ವಿಶೇಷವಾಗಿ ಮತ್ತು ಶೀಘ್ರವಾಗಿ ಫಲವನ್ನು ಕೊಡುವಂತಹ ಶಕ್ತಿಯಿಂದ ಕೂಡಿದಂತಹ ಕಾಲ. ಅಂದು ಸಂಕಲ್ಪಪೂರ್ವಕವಾಗಿಯೂ ಈ ಅಭ್ಯಂಗದ ಉಪಚಾರವನ್ನು ಮಾಡಿಕೊಂಡ್ರೆ ಮನೋಬಲದ ಲಾಭವೂ ಸೇರಿ ಫಲವು ಇನ್ನೂ ವೀರ್ಯವತ್ತಾಗತ್ತೆ. ಅಂದು ಆಚರಿಸಬೇಕಾದಂತಹ ವ್ರತಕ್ಕೆ ಅನುಗುಣವಾಗಿ ಪ್ರಕೃತಿಯು ಹಗುರವಾಗಿರುತ್ತೆ, ಹಸನಾಗಿರುತ್ತೆ. ಇದಲ್ಲದೆ ಆ ಚಿಕಿತ್ಸೆಯ ಲಾಭವನ್ನ ಆ ದಿವಸ ಅನುಭವಿಸಿದ ಮನುಷ್ಯನಿಗೆ ಅನಂತರದಲ್ಲೂ ಕಾಲಕಾಲದಲ್ಲಿ ಆ ಚಿಕಿತ್ಸೆಯನ್ನ ಮಾಡಿಕೊಳ್ಳೋದಿಕ್ಕೆ ಒಂದು ಸ್ಫೂರ್ತಿಯನ್ನ ಕೊಡುತ್ತೆ ಅದು. ಅಂದು ಆಚರಿಸಬಹುದಾದ ಆರೋಗ್ಯ ವ್ರತಕ್ಕೂ ಕೂಡ ಇದು ನಾಂದಿಯಾಗುತ್ತೆ. ಇದು ಭೌತಿಕ ಪ್ರಯೋಜನವಾಯಿತು. ಇದಲ್ಲದೆ ಇದರಿಂದುಂಟಾಗುವಂತಹ ಆಯಾಸ ಪರಿಹಾರ ಮತ್ತು ಇಂದ್ರಿಯ ಪ್ರಸನ್ನತೆಗಳು ಧಾತು ಸಾಮ್ಯ ಅಂತ ಹೇಳಿ ಯೋಗಿಗಳು ಕರೆಯುವಂತಹ ಪ್ರಕೃತಿಯ ಪೂರ್ಣ ಪ್ರಸನ್ನತೆಯ ಸ್ಥಿತಿಯನ್ನ ಪಡೆಯುವುದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸಾತ್ವಿಕರಾದ ದೇವತೆಗಳ ಮತ್ತು ಪರಾದೇವತೆಯಾಗಿರುವಂತಹ ಪರಮಾತ್ಮನ ಧ್ಯಾನ ಸಾಕ್ಷಾತ್ಕಾರಗಳಿಗೆ ಬೇಕಾಗುವಂತಹ ಪರಮಸ್ಥಿತಿಯನ್ನ ಇದು ಒದಗಿಸುತ್ತೆ. ಅದಕ್ಕೆ ಒಯ್ಯಲು ಸಹಾಯ ಮಾಡುವ ಶಾಸ್ತ್ರೀಯವಾದ ಈ ರೀತಿಯ ಅಭ್ಯಂಗವು ಮಹಾಮಹಿಮೆಯುಳ್ಳದ್ದು ಅನ್ನೋದನ್ನ ನಾವು ಹೇಳಬೇಕಾಗಿಲ್ಲ. ಆದ್ರಿಂದ ಈ ಅಭ್ಯಂಗವನ್ನ ಶಾರೀರಿಕವಾದ ಭೋಗ ಅಂತ ಹೇಳಿ ನಾವು ವರ್ಜಿಸಬಾರದು. ಧ್ಯಾನಾಭ್ಯಾಸಿಗಳು ಅಂಗಮರ್ದನವನ್ನ, ಅಭ್ಯಂಗವನ್ನ ಯಥೋಚಿತವಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ತಜ್ಞರು ಹೇಳೋದನ್ನ ನಾವು ಸ್ಮರಿಸ್ಕೊಳ್ಬೇಕು. ಇದು ಕೇವಲ ಭೋಗದ ಅಭ್ಯಂಗವಲ್ಲ, ಯೋಗಾಭ್ಯಾಸಕ್ಕೂ ಕೂಡ ಅಂಗವಾದಂತಹ ಅಭ್ಯಂಗ ಅನ್ನೋದನ್ನ ಮನಗಾಣಬೇಕು. ಅದನ್ನ ನಮ್ಮ ಒಂದು ವರ್ಷದ ಆರಂಭದ ದಿನವಾದ ಯುಗಾದಿ ಹಬ್ಬದ ದಿನ ತಪ್ಪದೆ ಆಚರಿಸಬೇಕು. ನಂತರ ಗೃಹಾಲಂಕಾರ. ತಳಿರು ತೋರಣಗಳಿಂದಲೂ ರಂಗವಲ್ಲಿಗಳಿಂದಲೂ ಅಂದು ಮನೆಯನ್ನ, ಪೂಜಾಗೃಹವನ್ನ ವಿಶೇಷವಾಗಿ ಅಲಂಕರಿಸಬೇಕು ಅಂತ ಹೇಳಿ ಹೇಳಲಾಗಿದೆ ಶಾಸ್ತ್ರಗಳಲ್ಲಿ. ಈ ಅಲಂಕಾರವು ಕಣ್ಣುಗಳಿಗೆ ಹಬ್ಬವಾಗಿರ್ಬೇಕು, ಮನಸ್ಸನ್ನ ಹಸಿರನ್ನಾಗಿ ಮಾಡಬೇಕು. ಅಷ್ಟೇ ಅಲ್ಲ, ಶ್ರೀರಂಗ ಮಹಾಗುರುಗಳು ಅಪ್ಪಣೆ ಕೊಡಿಸಿರುವಂತೆ ಈ ಸಿಂಗಾರವು ಕೇವಲ ಕಣ್ಣುಗಳ ಚೆಲುವು ಚಂದಗಳಲ್ಲಿ ಪರ್ಯವಸನವಾಗಬಾರ್ದು, ಆತ್ಮದ ಆಹ್ಲಾದವನ್ನ ಉಂಟು ಮಾಡುವ ದಿವ್ಯ ಭಾವಕ್ಕೆ ಒಯ್ಯುವ ಪದಾರ್ಥಗಳ ಮತ್ತು ಕಲಾಕೃತಿಯ ಸೌಂದರ್ಯದಿಂದಲೂ ಶೋಭಿಸಬೇಕು. ಇಲ್ಲದಿದ್ದರೆ ಈ ಅಲಂಕಾರಕ್ಕೆ ಮತ್ತದು ಅಲಂಕಾರವನ್ನ, ಅಂದ್ರೆ ಸಾಕಪ್ಪ ಸಾಕು ಈ ಕೆಲಸ ಅಂತ ಹೇಳಿ ಅನ್ನೋ ಹಾಗೆ ಆಗುತ್ತೆ. ಅದ್ರ ಬದಲಾಗಿ ಅದು ಮನೆಯನ್ನ ಮತ್ತು ಮನಸ್ಸನ್ನ ಎರಡನ್ನೂ ಕೂಡ ಆಹ್ಲಾದಗೊಳಿಸುವ ರೀತಿಯಲ್ಲಿ ಅಂದು ನಮ್ಮ ಮನೆಯನ್ನ ತಳಿರು ತೋರಣಗಳಿಂದ ಅಲಂಕರಿಸಿ ಸಿಂಗರಿಸಬೇಕು. ಅದು ಆ ದಿನದ ಪ್ರಮುಖವಾದಂತಹ ಒಂದು ಆಚರಣೆ ಅಂತ ಹೇಳಿನೇ ಹೇಳಲಾಗುತ್ತೆ.
ಇನ್ನು ಮೂರನೇದಾಗಿ ಸಂಕಲ್ಪ. ಪ್ರತಿ ವರ್ಷವೂ ವ್ರತವನ್ನು ನಾವು ಆಚರಿಸ್ತೀನಿ ಅಂತ ಹೇಳಿ ಅನ್ನುವಂತಹ ಒಂದು ಸಂಕಲ್ಪವನ್ನು ಅಂದಿನ ದಿನ ಮಾಡ್ಕೊಳ್ಬೇಕು. ಈ ಸಂಕಲ್ಪದಲ್ಲಿ ಮೊದಲು ಹರಿ ಓಂ ತತ್ಸತ್ ಎಂದು ದೇಶ ಕಾಲಾತೀತನಾದ ಪರಮಾತ್ಮನನ್ನ ಸ್ಮರಿಸಬೇಕಾಗತ್ತೆ. ಅನಂತರ ತಾನು ಕರ್ಮ ಮಾಡುವ ದೇಶ ಕಾಲಗಳನ್ನು, ಕರ್ಮ ವಿಶೇಷವನ್ನು, ಅದರ ಉದ್ದೇಶವನ್ನು ಸ್ಮೃತಿಗೆ ತಂದುಕೊಳ್ಬೇಕಾಗತ್ತೆ. ಇದರಿಂದ ಪರಮಾತ್ಮನು ದೇಶ ಕಾಲಾತೀತನಾಗಿದ್ದರೂ ದೇಶ ಕಾಲಗಳು ಆತನ ಶರೀರಗಳೇ ಆಗಿವೆ ಅನ್ನುವಂತಹ ತತ್ವವು ಸ್ಮೃತಿಪಥಕ್ಕೆ ಬರುತ್ತೆ. ಆ ಶರೀರದಲ್ಲಿನ ಭಾಗವಿಶೇಷಗಳ ಮಹಿಮೆಯೂ ಕೂಡ ನೆನಪಿಗೆ ಬರುತ್ತೆ. ತಾನು ಆಚರಿಸುವ ಕರ್ಮದ ಗೊತ್ತು ಗುರಿಗಳು ಸ್ಮೃತಿಪಥದಲ್ಲಿ ಬೇರೂರ್ತವೆ. ಇವುಗಳೆಲ್ಲದರ ಅರಿವಿನಿಂದ ಮಾಡಿದ ಕರ್ಮವೇ ತುಂಬಾ ಪುಷ್ಟಿದಾಯಕವಾದಂತಹ ಕರ್ಮವಾಗಿರುತ್ತೆ. ಯದೇವ ವಿದ್ಯಾಯ ಕರೋತಿ ತದೇವ ವೀರ್ಯವತ್ತರಂ ಭವತಿ. ಆ ಅರಿವಿಲ್ಲದೆ ಮಾಡಿದಂತಹ ಕರ್ಮವು ಅಲ್ಪವೀರ್ಯವಾಗಿರುತ್ತೆ, ನಿಷ್ಫಲವಾಗಬಹುದು ಅಥವಾ ಕೆಲವೊಮ್ಮೆ ಅಪಾಯವನ್ನು ಕೂಡ ತರಬಹುದು. ಮರದಿಂದ ಹಣ್ಣುಗಳನ್ನು ಬೀಳಿಸಿ ಅವುಗಳನ್ನು ಪಡೆಯಬೇಕಾಗಿದ್ರೆ ಮರದಲ್ಲಿ ಹಣ್ಣು ಇರುವ ಸ್ಥಾನಕ್ಕೂ ತನಗೂ ಇರುವಂತಹ ದೂರ, ತಾನು ಬೀರುವ ಕಲ್ಲು, ಅದನ್ನು ಮುಟ್ಟಬೇಕಾದಂತಹ ವೇಗ, ಅವುಗಳಿಗೆ ತಕ್ಕ ಶಕ್ತಿ ಪ್ರಯೋಗ ಇಷ್ಟರ ಅರಿವು ಇರಬೇಕು. ಹೀಗಿಲ್ಲದೆ ಸುಮ್ಮನೆ ಕಲ್ಲುಗಳನ್ನು ಎಸೆಯೋದು ಕುರುಡನು ಸುಮ್ಮನೆ ಕಲ್ಲುಗಳನ್ನು ಎಸೆದಷ್ಟೇ ಅಪಾಯಕಾರಿ ಆಗಿರುತ್ತೆ. ಬೇರೆ ಯಾವ ಕಾಮನೆಯೂ ಇಲ್ಲದೆ ಭಗವಂತನ ಪ್ರೀತಿಗಾಗಿ, ಭಗವಂತ ಪ್ರೀತ್ಯರ್ಥವಾಗಿ ಅನ್ನುವಂತಹ ಭಾವದಿಂದ, ಸಂಕಲ್ಪದಿಂದ ವ್ರತವನ್ನು ಆಚರಿಸೋದು ಉತ್ತಮವೇ. ಭಗವಂತನ ಪ್ರೀತಿಗೆ ವಿರೋಧವಲ್ಲದ ಒಳ್ಳೆಯ ಕಾಮನೆಗಳಿಂದ ಕೂಡಿದ ಸಂಕಲ್ಪದಿಂದ ಅದನ್ನು ಆಚರಿಸಿದ್ರೂ ಕೂಡ ಒಳ್ಳೆಯದೇ. ಆದ್ರಿಂದ ಧರ್ಮ ಹಾನಿ ಆಗದಲೇ ಇರುವಂತಹ ಒಂದು ಉತ್ತಮವಾದಂತಹ ಕಾಮನೆಗಳಿಂದ, ಅಂದ್ರೆ ಆಸೆಗಳನ್ನ ಇಟ್ಕೊಂಡು ಅದರಿಂದ ಅದನ್ನ ತಮ್ಮ ಸಂಕಲ್ಪವಾಗಿ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ರು ಸಹ ಅದು ಭಗವಂತನಿಗೆ ಬೇಗ ತಲುಪುತ್ತೆ. ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತವರ್ಷಭ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಅಂದ್ರೆ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮವು ಪವಿತ್ರವಾದುದು, ಭಗವದ್ ರೂಪವೇ ಆಗಿರುವುದು ಅಂತ ಹೇಳಿ. ಹಾಗಾಗಿ ಒಂದು ಧರ್ಮಕ್ಕೆ ವಿರುದ್ಧವಲ್ಲದಂತಹ ಆಸೆಗಳನ್ನ ಇಟ್ಕೊಂಡು ಅದನ್ನ ಪೂರೈಸು ಭಗವಂತ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಪೂಜೆಯನ್ನ ಸಲ್ಲಿಸೋದು ಕೂಡ ತಪ್ಪಲ್ಲ. ಸಂಕಲ್ಪ ಮಾಡುವಾಗ ದರ್ಭೆ, ಅಕ್ಷತೆ, ಗಂಧಗಳನ್ನ ಧರಿಸಿದ್ರೆ ಅವುಗಳ ಸ್ಪರ್ಶದಿಂದ ವಿರುದ್ಧವಾದಂತಹ ವಾಸನೆ ಅಥವಾ ಸಂಸ್ಕಾರಗಳು ಬರದಂತೆ ಅವುಗಳು ತಡೆ ಹಿಡಿಯುತ್ತವೆ ಮತ್ತು ನಾವು ಯಾವ ಧ್ಯೇಯದಿಂದ ಸಂಕಲ್ಪವನ್ನ ಮಾಡ್ತಿದ್ದೀವಿ ಅದು ಸಂಪೂರ್ಣವಾಗಿ ಭಗವಂತನಿಗೆ ವೇದ್ಯವಾಗೋದಿಕ್ಕೆ ಸಹಾಯವನ್ನು ಕೂಡ ಮಾಡುತ್ತೆ. ಮುಂದಿನ ಒಂದು ಆಚರಣೆ ಅಂತ ಹೇಳಿದ್ರೆ ದೇವತಾ ಪೂಜೆ. ದೇವರ ಆರಾಧನೆಯನ್ನ ನಾವು ಪ್ರತಿದಿನವೂ ಮಾಡಬೇಕು, ಅದು ನಿತ್ಯ ಕರ್ಮ. ಆದ್ರೆ ಈ ದಿವಸದಲ್ಲಿ ಅಂದ್ರೆ ಹಬ್ಬದ ದಿನ ಪ್ರತಿದಿನದ ಪೂಜೆಗಿಂತ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಬೇಕು. ಪ್ರತಿದಿನದ ಇಷ್ಟದೇವತಾ ಪೂಜೆಯೊಡನೆ ಬ್ರಹ್ಮದೇವರ ಮತ್ತು ಅವರ ಶರೀರೋಪಾದಿಯಲ್ಲಿರುವಂತಹ ಕಾಲಪುರುಷನ ಆರಾಧನೆಯನ್ನ ವಿಶೇಷವಾಗಿ ಈ ದಿನ ಮಾಡ್ಕೊಳ್ಬೇಕಾಗತ್ತೆ. ಸತ್ಯಯುಗದ ಸೃಷ್ಟಿಯು ಪ್ರಾರಂಭವಾದ ದಿವಸ ಇದು ಅನ್ನುವಂತಹ ಮಾತಿನ ತಾತ್ವಿಕವಾದ ಅರ್ಥಾನುಸಂಧಾನದೊಡನೆ ಈ ಹಬ್ಬವನ್ನು ಆಚರಿಸ್ತೀವಿ. ಆದುದರಿಂದ ಸೃಷ್ಟಿಕರ್ತನಾದ ಆದಿ ಪಿತಾಮಹನ ರೂಪದಲ್ಲಿ ಅಂದು ಭಗವಂತನನ್ನ ಪೂಜಿಸೋದು ಅತ್ಯಂತ ಅನುಗುಣವಾಗಿದೆ. ಸಂವತ್ಸರವು ಕಾಲಮಾನದ ವಿಶಿಷ್ಟವಾದಂತಹ ರೂಪ. ಆದುದರಿಂದ ಅದರ ಪ್ರಾರಂಭದ ದಿವಸದಲ್ಲಿ ಕಾಲಪುರುಷನನ್ನ ಪೂಜಿಸೋದು ಅಷ್ಟೇ ಉಚಿತವಾಗಿದೆ. ಪ್ರಜಾಪತಿಯನ್ನು ಕಾಲಪುರುಷನನ್ನು ಒಟ್ಟಿಗೆ ಪೂಜಿಸೋದು ವಿಷಯಕ್ಕೆ ಅನುಗುಣವಾಗಿದೆ. ಏಕೆಂದ್ರೆ ಹೇಳಿದ್ರೆ ಕಾಲಪುರುಷನು ಪ್ರಜಾಪತಿಯ ವಿಸ್ತಾರ, ವಿಭೂತಿ ಮತ್ತು ಅವನ ರೂಪಾಂತರವೇ ಆಗಿದ್ದಾನೆ. ಕಾಲರೂಪಿ ಅಂತ ಹೇಳಿ ಭಾವಿಸಿ ಪ್ರಜಾಪತಿಯನ್ನ ಪೂಜಿಸುವಂತಹ ಪದ್ಧತಿ ನಮ್ಮ ದೇಶದಲ್ಲಿ ಚಿರಪುರಾತನವಾಗಿದೆ. ಹಾಗಾಗಿ ಅಂದಿನ ದಿನ ವಿಶೇಷವಾಗಿ ಬ್ರಹ್ಮದೇವರ ಪೂಜೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ದೇವರ ಪೂಜೆಯನ್ನ ಹೃದಯದಲ್ಲಿ ಚೆನ್ನಾಗಿ ಮಾಡಬೇಕು. ಅನಂತರ ತನ್ನ ವೈಭವಕ್ಕೆ ತಕ್ಕಂತೆ ಪ್ರತಿಮೆ, ತೀರ್ಥ, ಅಗ್ನಿ ಇವುಗಳಲ್ಲಿ ದೇವರನ್ನ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಮಾಡಬೇಕು. ಕೆಲವರು ಹೋಮವನ್ನ ಮಾಡಿ ಅಗ್ನಿಯ ಮುಖೇನ ಒಂದು ಪೂಜೆಯನ್ನ ಸಲ್ಲಿಸ್ತಾರೆ, ಅದು ಶ್ರೇಷ್ಠವಾದದ್ದು. ಇಲ್ಲವಾದಲ್ಲಿ ನಾವು ಪ್ರತಿಮೆಗಳ ಮೂಲಕವಾಗಿಯೂ ಕೂಡ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಳ್ಬಹುದಾಗಿದೆ. ನಂತರದ ಒಂದು ಕರ್ಮ ಅಂದ್ರೆ ಆ ದಿನ ಮಾಡಬೇಕಾದಂತಹ ಒಂದು ಆಚರಣೆ ಅಂತ ಹೇಳಿದ್ರೆ ಪಂಚಾಂಗ ಶ್ರವಣ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳು ಕಾಲಕೋಶದ ಪಂಚಾಂಗಗಳು. ಇವುಗಳ ಜ್ಞಾನದೊಡನೆ ಪ್ರತಿದಿನವೂ ಕರ್ಮಗಳನ್ನ ಮಾಡಬೇಕು. ಅದರಲ್ಲಿಯೂ ಕಾಲಪುರುಷನನ್ನ ಆರಾಧಿಸಿ ಅವನ ಪ್ರಸಾದವನ್ನ ಪಡೆದ ದಿವಸದಲ್ಲಿ ಅವುಗಳ ಶ್ರವಣ ಮಾಡಿ ಅದರಿಂದ ವರ್ಷದ ಆದಿಮಂಗಲವನ್ನ ಆಚರಿಸೋದು ಪ್ರಭಾವಕಾರಿಯಾದಂತಹ ಒಂದು ವಿಧಿಯಾಗಿದೆ. ಆ ದಿವಸದ ಪಂಚಾಂಗವನ್ನ ಮಾತ್ರವಲ್ಲದೆ ಇಡೀ ಸಂವತ್ಸರದ ಗ್ರಹ, ನಕ್ಷತ್ರ ಮುಂತಾದವುಗಳ ಸಾಮಾನ್ಯವಾದ ಯೋಗವನ್ನ ಕೇಳಿ ತಿಳಿದ್ರೆ ಅದಕ್ಕೆ ತಕ್ಕಂತೆ ವರ್ಷದ ಕಾರ್ಯಭಾರಕ್ಕೆ ಯೋಜನೆ ಹಾಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಹಾಗೆ ವಿವೇಕಪೂರ್ಣವಾಗಿ ಪಂಚಾಂಗ ಶ್ರವಣ ಮಾಡಿಸುವಂತಹ ದೈವಜ್ಞನಿಗೆ ಅಥವಾ ಯಾರು ಪಂಚಾಂಗ ಶ್ರವಣವನ್ನು ಮಾಡಿ ಹೇಳ್ಕೊಡ್ತಾರೆ ನಮಗೆ, ಅವರಿಗೆ ಕೃತಜ್ಞತೆಯಿಂದ ಯಥೋಚಿತವಾಗಿ ಸಂಭಾವನೆಯನ್ನ ಮಾಡೋದು ಈ ಪೂಜೆಯ ಒಂದು ಸದ್ಗುಣಕ್ಕೆ ಕಾರಣವಾಗಿದೆ. ಇನ್ನು ದಾನ, ಈ ದಿನ ಮಾಡಬೇಕಾದಂತಹ ದಾನ ಒಂದು ವಿಶೇಷವಾದ ಪರ್ವದಿನದಲ್ಲಿ ನಾವೆಲ್ಲ ನಮ್ಮ ಒಂದು ಸಂಕಲ್ಪವನ್ನ ಮಾತ್ರ ಮಾಡಿಕೊಂಡು ನಮ್ಮ ಒಂದು ಸಂತೋಷಕ್ಕೋಸ್ಕರ ಕೆಲಸ ಕಾರ್ಯಗಳನ್ನ ಮಾಡೋದ್ರಿಂದ ಪ್ರಯೋಜನವಿಲ್ಲ. ಆ ದಿನ ದಾನವನ್ನು ಕೂಡ ಮಾಡಬೇಕು. ಪ್ರತಿಯೊಂದು ಪರ್ವದಲ್ಲಿಯೂ ಯಥಾಶಕ್ತಿಯಾಗಿ ದಾನ ಧರ್ಮಗಳನ್ನ ಮಾಡೋದು ಪುಣ್ಯಕರ. ಯುಗಾದಿಯ ಹಬ್ಬದಲ್ಲಿ ಸಾಮಾನ್ಯವಾದ ಅನ್ನದಾನ ಮುಂತಾದವುಗಳ ಜೊತೆಗೆ ವಿಶೇಷವಾಗಿ ದಾನ ಮಾಡಲು ಹೇಳಿರೋದು ಪಂಚಾಂಗವನ್ನ, ಜಲಪಾತ್ರೆಯನ್ನ ಮತ್ತೆ ವಸ್ತ್ರ ಭೂಷಣಗಳನ್ನ. ಇವುಗಳಲ್ಲಿ ಪಂಚಾಂಗ ದಾನವು ಹಿಂದೆ ಹೇಳಿದಂತಹ ಪಂಚಾಂಗ ಶ್ರವಣದ ಪೂಜಾ ಕರ್ಮದ ಒಂದು ಅಂಗವೇ ಆಗಿದೆ. ಅದು ಉಷ್ಣಕಾಲದ ಪ್ರಾರಂಭ ಆಗಿರೋದ್ರಿಂದ, ಬೇಸಿಗೆ ಕಾಲ ಅಂದಿನಿಂದ ಪ್ರಾರಂಭ ಆಗೋದ್ರಿಂದ ಆ ದಿನ ನೀರಿನ ಪಾತ್ರೆಗಳನ್ನ ದಾನ ಮಾಡೋದು ಮತ್ತು ಆ ದಿನ ಮೊದಲುಗೊಂಡು ಬೇಸಿಗೆ ಮುಗಿಯುವವರೆಗೂ ಅರವಟ್ಟಿಗೆಗಳನ್ನ ಕಟ್ಟಿಸಿ ಅಲ್ಲಿ ಸಿಹಿ ನೀರು, ಮಜ್ಜಿಗೆ, ಪಾನಕ ಮುಂತಾದವುಗಳನ್ನ ದಾನ ಮಾಡೋದು ಕಾಲಕ್ಕೆ ಉಚಿತವಾಗಿರುವಂತಹ ದಾನ ಧರ್ಮದ ಪದ್ಧತಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ವಿಶೇಷವಾಗಿ ನೀರನ್ನ ನಿಮ್ಗೆ ಏನೂ ದಾನ ಮಾಡೋದಕ್ಕೆ ಸಾಧ್ಯವಾಗದೆ ಹೋದ್ರೂ ಆ ಬೇಸಿಗೆ ಕಾಲದಲ್ಲಿ ನೀರನ್ನ ದಾನ ಮಾಡೋದ್ರಿಂದ, ಅಂದ್ರೆ ಯಾರು ದಣಿದು ಬಂದಿರ್ತಾರೆ, ಯಾರು ಬಾಯಾರಿ ಬಂದಿರ್ತಾರೆ, ಅವರಿಗೆ ಕುಡಿಯೋದಕ್ಕೆ ನೀರನ್ನ ಕೊಡೋದ್ರಿಂದನೂ ಸಹ ಸಾಕಷ್ಟು ಪುಣ್ಯ ಸಂಪಾದನೆಯನ್ನ ಮಾಡ್ಕೊಳ್ಬಹುದು. ಯುಗಾದಿ ಹಬ್ಬದ ದಿನ ದೇವರಿಗೆ ಅರ್ಪಿಸಬೇಕಾದಂತಹ ವಿಶೇಷ ನೈವೇದ್ಯ ಏನು ಅಂತ ಹೇಳಿ ನೋಡೋದಾದ್ರೆ ಅದು ಬೇವು. ಹೂವಿನೊಡನೆ ಕೂಡಿದಂತಹ ಚಿಗುರು ಬೇವು. ಹಬ್ಬವು ಸಿಹಿ ಸಂತೋಷಗಳನ್ನು ಅನುಭವಿಸಬೇಕಾದಂತಹ ದಿವಸ. ಅವುಗಳಲ್ಲಿ ಪ್ರಮುಖ ಹಬ್ಬವಾಗಿರುವಂತಹ ಈ ದಿವಸದಲ್ಲಿ ಯುಗಾದಿ ಸ್ಪೆಷಲ್ ಈ ಕಹಿ ಬೇವ ಅಂತ ಹೇಳಿ ಕೇಳೋದಾದ್ರೆ, ಉಳಿದ ಹಬ್ಬಗಳಲ್ಲಿ ಸಿಹಿಯನ್ನ ತಿಂದು ಜಡ್ಡಾಗಿರುವಂತಹ ನಾಲಿಗೆಗೆ ರಸದ ಬದಲಾವಣೆಗಾಗಿ ಈ ಕಹಿ ಪದಾರ್ಥವನ್ನ ತಂದಿರಬಹುದಾ ಅಂತ ಹೇಳಿ ಕೂಡ ಕೆಲವರು ಭಾವಿಸಬಹುದು. ಆದ್ರೆ ಒಂದು ಸಿಹಿ ಕಹಿ ಎರಡನ್ನೂ ಅನುಭವಿಸುವಂತಹ ಒಂದು ಆದಿಭೌತಿಕ, ಆದಿದೈವಿಕ ಮತ್ತು ಆಧ್ಯಾತ್ಮಿಕವಾದ ಮಹಾಪ್ರಯೋಜನಗಳು ಉಂಟು ಈ ಬೇವಿನ ಸೇವನೆಯಿಂದ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಬೇವು ಅಸ್ಥಿಗತವಾದ ರೋಗವನ್ನ, ವಿಷದ ಸೋಂಕನ್ನು ನಿವಾರಿಸುವಂತಹ ಒಂದು ಮಹೌಷಧಿ. ಶತಾಯುರ್ವಜ್ರ ದೇಹಾಯ ಅನ್ನುವಂತಹ ಉದ್ದೇಶವನ್ನ ಸ್ಮರಿಸುತ್ತಾ ಶ್ರದ್ಧೆಯಿಂದ ಸೇವನೆಯನ್ನ ಮಾಡಿದ್ರೆ ಮನಃಶಕ್ತಿಯು ಔಷಧಿಯ ಶಕ್ತಿಯೊಡನೆ ಸೇರಿ ಶೀಘ್ರವಾಗಿ ಫಲಪ್ರಾಪ್ತಿಯಾಗುತ್ತೆ. ಅದನ್ನ ಬೆಲ್ಲದೊಡನೆ ಸೇರಿ ಕುಟ್ಟಿದ ಕಲ್ಕವನ್ನ ಸೇವಿಸುವಂತಹ ಪದ್ಧತಿಯು ಸಹ ಇದೆ. ಇದು ಒಳ್ಳೆಯ ಯೋಗವೇ. ಏಕೆಂತ ಹೇಳಿದ್ರೆ ಕಹಿಯಾಗಿರುವಂತಹ ಬೇವಿನ ಎಲೆಯಲ್ಲಿ ವಾತದ ದೋಷವಿದೆ, ಅದನ್ನ ಚರಕ ಸಂಹಿತೆಯಲ್ಲಿ ಹೇಳಲಾಗಿದೆ. ಆದ್ರೆ ಸಿಹಿಯಾದ ಬೆಲ್ಲದೊಡನೆ ಅದು ಸೇರಿದರೆ ಆ ದೋಷವು ಶಮನವಾಗುತ್ತೆ. ಏಕೆಂತ ಹೇಳಿದ್ರೆ ಮಧುರಾಮ್ಲ ವಣಾಸ್ತ್ರೇನಂ ಶಮಯಂತಿ ಅಂತ ಹೇಳಿ ಚರಕ ಸಂಹಿತೆಯಲ್ಲಿ ಹೇಳಲಾಗಿದೆ. ಬೆಲ್ಲದಲ್ಲಿರುವಂತಹ ಸಿಹಿಯು ಬೇವಿನ ಕಹಿಯನ್ನ ಕಡಿಮೆ ಮಾಡಿ ಅದನ್ನು ಸೇವಿಸಲು ಸುಲಭ ಸಾಧ್ಯವಾಗುವಂತೆ ಮಾಡುತ್ತೆ ಅನ್ನೋದು ಇಲ್ಲಿ ನಮಗೆ ದೊರೆಯುವಂತಹ ಅನುಷಂಗಿಕವಾದಂತಹ ಫಲ. ಬೇವು ಬೆಲ್ಲಗಳ ಯೋಗವು ದೇಹಕ್ಕೆ ಸಂಬಂಧಪಟ್ಟಂತೆ ಅನೇಕ ಗುಣವನ್ನ ಹೊಂದಿದೆ. ಭಾವನಾತ್ಮಕವಾಗಿ ತೆಗೆದುಕೊಂಡಾಗಲೂ ಸಹ ಒಳ್ಳೆಯ ಪರಿಣಾಮಕಾರಿಯಾಗಿಯೇ ಇದೆ. ಜೀವನದ ಕಹಿ ಸಿಹಿಗಳನ್ನ ಸಮನಾಗಿ ಭಾವಿಸಿ ಜೀವನವನ್ನ ನಡೆಸುವ ಧೀರ ಯೋಗಿಯ ಆದರ್ಶವನ್ನ ಇದು ನೆನಪಿಗೆ ತರುತ್ತೆ. ಗೀತೆಯಲ್ಲಿ ಹೇಳಿರುವಂತೆ ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ. ಯೋಗಿಗೆ ಮಾತ್ರವಲ್ಲದೆ ಗಂಭೀರವಾಗಿ ಜೀವನ ಯಾತ್ರೆಯನ್ನು ನಡೆಸಬೇಕಾದ ಸಾಮಾನ್ಯ ಜನರಿಗೂ ಕೂಡ ಈ ಪಾಠವು ಅತ್ಯಂತ ಅವಶ್ಯಕವಾಗಿದೆ. ಅದನ್ನ ಸೇವಿಸುವ ಆ ಒಂದು ದಿವಸದಲ್ಲಿ ಮಾತ್ರವಲ್ಲದೆ ಆ ಇಡೀ ಸಂವತ್ಸರದಲ್ಲಿ ಅಥವಾ ಇಡೀ ಜೀವನದಲ್ಲೂ ಅಂತಹ ಮನಸ್ಥಿತಿಯನ್ನ ತಂದ್ಕೊಳ್ಳೋದಿಕ್ಕೆ ಅದು ಸ್ಫೂರ್ತಿಯನ್ನ ಕೊಡುತ್ತೆ. ಯುಗಾದಿ ಹಬ್ಬದಂದು ಭಗವಂತನಿಗೆ ಈ ಬೇವಿನ ಚಿಗುರನ್ನೇ ನೈವೇದ್ಯವಾಗಿ ಅರ್ಪಿಸೋದಿಕ್ಕೆ ದೈವಿಕವಾದಂತಹ ಕಾರಣವೂ ಉಂಟು ಅಂತ ಹೇಳಿ ಶಾಸ್ತ್ರಗಳಲ್ಲಿ ತಿಳಿದು ಬರುತ್ತೆ.
ಆ ಒಂದು ಯುಗಾದಿಯ ದೇವತೆಯಾದಂತಹ ಪ್ರಜಾಪತಿ ಕಾಲಪುರುಷನಿಗೆ ಈ ಬೇವಿನ ಚಿಗುರು ಅತ್ಯಂತ ಪ್ರಿಯವಾಗಿದೆ ಅಂತ ಹೇಳಿ ತಿಳಿದು ಬರುತ್ತೆ. ದೇವರಿಗೆ ಅರಿಕೆ ಮಾಡಿದಂತಹ ಪ್ರಸಾದದ ರೂಪದಲ್ಲಿ ಆ ಪದಾರ್ಥವನ್ನ ಅಂದು ಸೇವನೆ ಮಾಡಿದ್ರೆ ಆ ದೇವತೆಯ ಸುಪ್ರಸನ್ನತೆ ಸಾಕ್ಷಾತ್ಕಾರಗಳಿಗೆ ಅನುಗುಣವಾದಂತಹ ಕೇಂದ್ರಗಳು ಒಳಗಿನ ಪ್ರಕೃತಿಯಲ್ಲಿ ಅಂದ್ರೆ ನಮ್ಮ ದೇಹದಲ್ಲಿ ವಿಕಾಸಗೊಳ್ಳೋದಿಕ್ಕೆ ಸಹಾಯವಾಗುತ್ತೆ ಅನ್ನುವಂತಹ ತಾತ್ವಿಕವಾದ ಅರ್ಥದಲ್ಲಿ ಅದನ್ನ ಗ್ರಹಿಸಬೇಕಾಗಿದೆ. ಹೀಗೆ ಯುಗಾದಿ ಪರ್ವಕ್ಕೆ ಜ್ಞಾನಿಗಳು ವಿಧಿಸಿರುವಂತಹ ಧರ್ಮ ಕರ್ಮಗಳೆಲ್ಲವೂ ಅರ್ಥಪೂರ್ಣವಾಗಿವೆ, ಔಚಿತ್ಯಪೂರ್ಣವಾಗಿವೆ. ಜೀವನದ ಎಲ್ಲಾ ಕ್ಷೇತ್ರಗಳನ್ನು ವ್ಯಾಪಿಸಿ ಪುಣ್ಯ ಪುರುಷಾರ್ಥ ಪರಮಾರ್ಥಗಳನ್ನ ಅರಿತು ಆಚರಿಸುವ ಉಪಾಸಕರಿಗೆ ಇದು ತುಂಬಾ ಶ್ರೇಯಸ್ಸನ್ನ ತಂದುಕೊಡುವಂತಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಇಷ್ಟು ವಿಚಾರಗಳು ಫ್ರೆಂಡ್ಸ್. ಅಂತಂದ್ರೆ ಯುಗಾದಿ ಹಬ್ಬವನ್ನ ಆಚರಿಸ್ಬೇಕಾದ್ರೆ ಯಾವ್ಯಾವ ಆಚರಣೆಗಳನ್ನ ಮಾಡಬೇಕು ಅಂತ ಹೇಳಿ ನಾವು ತಿಳ್ಕೊಂಡು ಆಚರಿಸಿದಾಗ ಅದರಿಂದ ಹೆಚ್ಚಿನ ಫಲವನ್ನ ನಾವು ಪಡ್ಕೊಳ್ಬಹುದು ಮತ್ತು ಹೆಚ್ಚು ಮನಪೂರ್ವಕವಾಗಿ ಆ ಚಟುವಟಿಕೆಗಳಲ್ಲಿ, ಆ ಕ್ರಿಯೆಯಲ್ಲಿ ಭಾಗವಹಿಸ್ಬೋದು ಅನ್ನುವಂತಹ ಉದ್ದೇಶದಿಂದ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಎಲ್ಲರೂ ಕೂಡ ಸಂಪೂರ್ಣವಾಗಿ ಕೇಳಿ ನಮ್ಮ ಒಂದು ಏನು ನಮ್ಮ ಸಂಸ್ಕೃತಿ ಏನಿದೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಅದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮರೆಯದೆ ಲೈಕನ್ನು ಕೊಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಇಂತಹದೇ ಸಾಕಷ್ಟು ವಿಚಾರಪೂರ್ಣವಾದಂತಹ ವಿಡಿಯೋಗಳಿಗಾಗಿ Sneha-Sangama kannada channel subscribe ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಈ ವಿಶ್ವವಸು ಸಂವತ್ಸರ ಅತ್ಯಂತ ಶುಭಪ್ರದವಾಗಿರಲಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಕೂಡ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್, ನಮಸ್ಕಾರ.